ಏ ಹೆಂಗಾಗತ್ತಲ್ಲ, ಏ ಏ ಹೆಂಗಾಗತ್ತಲ್ಲಿ ತಾಯಿ ಮಗಳು ಮುಖ. ಅಯ್ಯಪ್ಪು, ಒಳ್ಳೆ ಪರನಗರ ನೋಡಿ ನೋಡಿ ಹೊಟ್ಟೆ ಬ್ಯಾನ್ ಆಗತ್ತೆ ನೋಡಿ. ನಗಕ್ಕ ನಗಕ್ಕೆ ಸದ ಕೊಟ್ಟೆ ಬ್ಯಾನ್ ಆಗ್ತದೆ.
ಏನಿನ ಹುಚ್ಕೊಂಡಿ? ಏ ಏನಿನ ಇದು ಏನಂತ ನಿನಗೆ? ಎದ್ರೊಳಗೆ ಯಾವಾಗ ನಗ್ಬೇಕು, ಯಾವಾಗ ಮಾಡ್ಬೇಕು ಅನ್ನೋ ಗೊತ್ತರ ಅದಿಲ್ಲ ಇದು ಕುಡಿದ ನಿಷೇಧಾಗ. ಆ ಇಡ ಬಕ್ ಬರ್ಲೆ ಬಿಡಲಿ, ನನಗೊಂದು ನನಗೆ ಚಿಂತೆ ಅದಿಲ್ಲ, ನನಗೊಂದು ನನಗೆ ಚಿಂತೆ ನಿನ? ಆ ಏನಿನ ಅಲ್ಲಿ ಬೇಯಪ್ಪ, ಆ ನಾವಿಲ್ಲ ಎದೆ ಚಿಂತೆ ಮಾಡಕತ್ತೇವೆ ಗೊತ್ತಲ್ಲ? ಸುಮ್ ಸುಮ್ನೆ ನಗಾಕತ್ತಿಲ್ಲ, ತಲೆಗಿಲಿ ಕೆಟ್ಟತ್ತೆ ನಿನಗ? ಆ ನಮ್ಗೊಂದು ನಮಗ್ ಚಿಂತೆ ಆಗೈತಿಲ್ಲಿ ಒಂದೀಟು. ನೀ ಅವನ್ ಏನಾಗತ್ತೆ ಕೇಳ್ತೀಯ ಮನೇಲಿ ಏನು ನೀನು ನಗತ್ತಿಲ್ಲ? ಹೋ ಆ ಕಡೆ, ಸುಮ್ಮ ಕಡೆ ತಿಳ್ತಿರಕ್ ಹೋಗ್ಬೇಡ ನಮ್ದು.
ಚಿಂತೆ ನಿಮಗೆ ಅದ್ರ ಚಿಂತೆ ಇಟ್ಟಿನ ತಾಯಿ ಮಗಳಿಗೆ. ಹಾಂ, ಏ ಶಾಂತಿ, ನಿನ್ನ ಒಯ್ದಕ್ಕ ನನಗ ಬೈತಿ ನೀ ಹಲ್ಕಟ್ ಹಲ್ಕಟ್ಟ ಮಗಳ. ನಿನ್ನ ತವ್ರ ಮನೆಗೆ ಓಡಿಸ್ತೇನೆ ನೋಡು ಮತ್ತೆ ನಾ ಹೇಳ್ತೀನಿ.
ಹ್ಞೂ ಹೌದು, ನಮ್ದು ಏನದ? ನೀ ಪಾಪ ದುಡ್ದು ದುಡ್ದು ತಂದು ಹಾಕಿ ಸೌದಿ ನೀನು. ನಮ್ದ ಏನದ? ಹಾ, ಅದು ಮನ್ಯಾಗ ಕೂತಿರ್ತೇವೆ, ಮಕ್ಕಳು ಮತ್ತೆ ಹೆಂಡತಿನ ಆಟ ಹೊರಗೆ ಏನೋ ಒಂದಿಟ ಬಿಸಿಲ ಕಂಡೇ ಇಲ್ಲ ನಾವು ನೆಳ್ಳಾಗ ಅದೇ. ಮತ್ತೆ ಹಂಗಾಗ್ಬಿಟ್ಟು ನಮ್ಗೆ ಅದ್ರ ಚಿಂತೆ. ಹಾ, ಎಲ್ಲ ನೀವೇ ಚಿಂತೆ ಮಾಡಕತ್ತಿಲ್ಲ, ಇದು ಚಿಂತೆ ಮಾಡೋದು ಹೇಳಿ ನೀನು.
ಲೇ ಮೌನ, ಊಟಕ್ಕೆ ಖರ್ಚು ಕೊಡ್ತೀವಿ ಇಲ್ಲಲೇ ಶಾಂತಿ, ಊಟ ಖರ್ಚು. ಆ ನೀವು ಊರ್ದಿರೋ ಮಾತಾಡಕ್ಕೆ ಹೋಗ್ಬೇಡ್ರಿ. ಏ ಶಾಂತಿ.
ಇವ ಇದೇನ ಕುಳು ಕುಳು ಅತ್ತೈತೆ ನೇನ ಇದು ಮಂಗ್ರ? ಹೋಗ ಕಮಲಿ, ಇದು ಕುಟಕ್ ಹಚ್ಕೊಡೋ ಇದಕ್ಕೆ. ಇದು ಊಟ ಇನ್ನು ಊಟ ಕೊಡೋಟ ಇನ್ನು ಬೀಳಲ್ಲ ಇದು. ಇನ್ನ ಮೊದಲು ಕೊತ್ತ ನಿಂತಿರ್ತೈತೆ ಹಿಂಗೆ ನಾಯಿಗತೆ ಇದು. ಇಲ್ಲಿ ಮಗುದು ಹದಿನೈದು ದಿನದಾಗ ಲಗ್ನ ಮಾಡ್ತೀನಿ ಅಂತಂದು ಅವ್ರು ಅನ್ನಕತ್ತಾರ. ಬಂಗಾರ ಚಿಂತಿ ನಾನು ಹೆಂಗ್ ಮಾಡ್ಲಿ ಅಂತಂದ್ ನಾ ಬಂಗಾರ ಹೆಂಗ್ ಹೊಂದಿಸ್ಲಿ ಮಾಡ್ಲಿ ಅಂತ ನಾ ಚಿಂತೆ ಮಾಡ್ಕೋತ ಕೂತೀನಿ. ಹಾ, ನೀನು ಕುಡಿದು ಬಂದು ಈ ಪರಿಜೀವ ತಿತ್ತಿ ನನಗ. ನಿನಗೆ ಈಗ ಮಾತ್ರ ಮುಂಜಾನೆ ನಿಶೆ ಹೇಳಿಲ್ಲ, ಅವಾಗ ಮಾತಾಡ್ತೀನಿ ನಿನ್ ಜೊತೆ. ಏ ಅಪ್ಪ, ನೀನು ಅವಂದು ತಲೆ ಕೆಡ್ಸಕ್ ಹೋಗ್ಬೇಡ. ನೀ ಆ ಕಡೆ ಹೇಳ್ತೀನಿ ನೋಡ. ನೀವು ಊಟ ಎಲ್ಲ ನಿನ್ಗೆ ಊಟಕ್ಕೆ ಹಚ್ಕೊಡ್ತೀನಿ, ನಡಿಯ ಕಡೆ. ಹೋಗಲ್ ಕುಂದ್ರ, ನಡಿಯ ಕಡೆ, ಹಚ್ಕೊಡ್ತೀನಂತ. ನಾವು ಐದ ಕಡೆ ಮತ್ತೆ ನಾವು ಹೊಡ್ಸ್ಕೊತೀನಿ ನೋಡಿ ನೀನು. ಏ ಹೋಗ ಕಮ್ಲಿ, ಹೋಗದಕ್ಕೆ ಹಚ್ಕೊಡು ಹೋಗಿ ನೀನು. ಮತ್ತೆ ಒದರ್ಕೋತ ಕುಂದಿರ್ತೈತದ ನೀನು. ಹೋಗಿ ಹಚ್ಕೊಡು ಬಾ ಇನ್ನ ಕಡೆ. ನಮಗ ನಾವು ಚಿಂತೆ ಇದಕ್ಕೊಂದು ಇಲ್ಲಿ ಚಿಂತೆ ಕಡೆ ಇದು ಮಂಗರಕ್ಕ. ಹ್ಞೂ ಬಾ, ಎಲ್ಲಿ ಹೋಗ್ಯಾನ? ಎಲ್ಲ ಹೋಗ್ಯಾನ ಬಸ್ಸೆ? ಇವತ್ತಿನ ಯಾಕೆ ಮನೆಗೆ ಬಂದಿಲ್ವಾ? ಏನ್ ಬೇವ, ನನಗೂ ಗೊತ್ತಿಲ್ಲ, ಏನು ಹೇಳೇ ಇಲ್ಲ ತಮ್ಮ. ಆಟ ಆಡೋಕ್ ಹೋಗಿರ ಅಂತಂದು ಆಟ ಗೊತ್ತು ನನಗೆ. ಹೋಗಲಕ್ ಬಿಡಿ ಬೇವ, ನೀ ಎರಡು ಚಿಂತೆ ಮಾಡತ್ತೆ, ಚಿಂತೆ ಮಾಡಕ್ ಹೋಗ್ಬೇಡ ಬಿಡು. ಹೆಂಗಾರ ಮಾಡಿದ್ರ ನೀ ಚಿಂತೆ ಮಾಡ್ಕೋತ ಕೂತರ ಹಾ ನನಗೂ ಕೈಯಾಕಲ್ಲ ಆಡೋದಿಲ್ಲ ಬೇವ. ಏನ್ ಮಾಡ್ಲಿವ ಮತ್ತೆ? ನನಗರ ಸಾಕ್ ಸಾಕಾಗೈತೆ ಕಡಿ. ಯಾಕೆ ಚಿಂತೆ ಮಾಡಿ ಇಂಥವರ ಗಂಡ ಎಲ್ಲಾರು ಗಂಡದವರು ಮಕ್ಕಳದು ಹ್ಯಾಂಗ್ ಮಾಡೋದು, ವಯಸ್ಸಿಗೆ ಬಂದು ಲಗ್ನ ಹ್ಯಾಂಗ್ ಮಾಡೋದು ಮತ್ತೆ ತವ್ರ ಚಿಂತೆ ಮಾಡ್ತಾರ. ಇದಕ್ಕೆ ತನ್ ತನಗ ಚಿಂತೆ ಈಗ ಇಲ್ಲೋ ಇಲ್ಲಿ ಮಗದ್ ಲಗ್ನ ಹ್ಯಾಂಗ್ ಚಿಂತೆ ಅಂತ ಅನ್ನೋದಿಲ್ಲ. ಅವ್ನಿಗೆ ಊಟದ ಚಿಂತೆ ಎಟ್ಟೈತೆ ನೋಡೋನಿಗೆ. ಹೋಗಲಕ್ ಬಿಡು ಬೇವ, ನಮ್ಮ ಮನೆ ಬರ್ನ ಅಂತದೈತೆ ನಮ್ದು ಎಂದು ಸುದ್ದಾಗಲ್ಲ, ಅದು ಗೊತ್ತಾಗತ್ತಿಲ್ಲ. ಮನೆ ಬರ್ ಅವ ನಮ್ಮ ಅಪ್ಪ ಕುಡಿದು ಬಿಡುದಿಲ್ಲ, ಅದು ಸುದ್ದ ಆಗುದಿಲ್ಲ ಅದು. ಅವ ಯಾವಾಗ ನಮ್ಮ ಚಿಂತೆ ಮಾಡಿ ಅಂತ ಹೇಳವ? ಹಾ, ತಂದ್ರೆ ಹೋಗತ್ತಾ ಇರ್ತಾನ. ಅದು ಕರೆನ ಬಿಡವ. ಅವ ಯಾವಾಗ ಚಿಂತೆ ಮಾಡಿ ಹೇಳ ನಮ್ಮ ಬಗ್ಗೆ? ಹೆಂಡತಿ ಮಕ್ಕಳ ಬಗ್ಗೆ ಚಿಂತೆ ಮಾಡಿದ ನಾವ್ಯಾಕೆ ಹಿಂಗ ಊರು ಊರು ತಿರುಗಾಡ್ ಕುರ್ಪಿ ಹಿಡ್ಕೊಂಡ್ ಹಾಕಿತ್ ನನ್ನ ಜೀವನ. ಇದ್ದಿದ್ದು ಹೊಲಾನು ಮಾರಿದೆ, ಎಲ್ಲಾನು ಒಳ ಹಚ್ಚಿ ಕೂತಾನೆ ಈಗ. ನಾ ಎಲ್ಲಿ ಮತ್ತೊಬ್ಬ ಕೈಯ ದುಡಿಯಕ್ಕೆ ಹೋಗಿದ್ದೆ.
ಇರ್ಲಾಕ್ ಬಿಡು ಬೇಯವ್ವ, ನೀ ಯಾಕೆ ಚಿಂತೆ ಮಾಡ್ತೀವಿ? ಮುಗ್ದ ಹೋಗೈತಿ, ಮುಗಿದ ಹೋದ್ಮ್ಯಾಗ ಯಾಕೆ ಚಿಂತೆ ಮಾಡುದು? ಲಗ್ಗುಂದು ನೋಡುಮಂತ ಯಾರ ಕಡೆ ಬಸಾಕರ್ ಕಡೆ ಗೌಡ್ರ ಕಡೆ ಹೋಗಿ ರೊಕ್ಕ ಕೊಡ್ತೀನಿ ಅಂತಂದ್ರಲ್ಲ, ಇಸ್ಕೊಂಡ್ಬಿಡಕತ್ತ ಅವನ. ಹ್ಞೂ ನಾವ ಮತ್ತೆ ಅಟ್ಟ ಮಾಡ್ತೀನಿ. ಇನ್ನು ಇಲ್ಲಿ ಊರಾಗ ಯಾರು ಕೊಡೋದ ಹೇಳ ರೊಕ್ಕ ಅದು? ಹಾಂ, ನಾವು ನೋಡಿದ್ರೆ ಯಾರು ಏನು ಕುಡಿತೈತಿ ಗಂಡ ಐಕೆಲ್ ಸಾಲ ಮುಟ್ಟಿಸ್ತಾ ಅಂತತ್ತಾರ. ನನ್ನ ಪಡಿ ನಾ ದುಡ್ಕೊಂಡ್ ತಿನ್ನಾಕ ದುಡ್ಸದಕ್ಕೆ ಯಾರು ಸುಮ್ಮನೆ ಇರುದಿಲ್ಲ. ಹಂಗ ಶಾಂತಂದ್ ಹಿಂಗ ಅಂತಂದು ಇದ ಮಾತಾಡ್ಕೊತ ಕುಂದ್ರೋರು ಅದರ ಉಸುರು. ಮತ್ತೆ ನಗೋರಿದ್ರೆ ನಗೇಡಿ ಆಗುತ್ತೆ. ಸುಮ್ ಗೌಡ್ರ ಕಡೆ ಒಂದಿಟ್ಟು ಸಾಲ ಮಾಡ್ತೀನಿ, ಮತ್ತೆ ಬಸಾಕ್ ಒಂದಿಟ್ಟು ಕೊಡ್ತೀನಿ ಅಂತಂದ. ಅದ್ರೊಳಗೆ ಹ್ಯಾಂಗಾರ ಮಾಡಿದ್ರಾತು. ಆಯ್ತು ಬೈವ, ಆಟ ಮಾಡಕ ಚಾನ ಮಾಡ್ತೀನಿ, ಚಾ ಕುಡಿಯಕತ್ ನಡಿ. ನಾನು ಮುಂಜಾನೆಯಿಂದ ಹಿಂಗ ಕೂತೇವ, ಏನು ಊಟ ಮಾಡಿಲ್ಲ ಏನಿಲ್ಲ. ಉಣ್ಬೇಕಂದು ಅವ್ರ ಫೋನ್ ಬತ್ತತ್ತಿ ಫೋನ್ ಹಂಗ ಹೋಗ್ಬಿಟ್ಟು ಒಂದು ಚಾ ಮಾಡ್ಕೊತೀನಿ, ಚಾರ ಕುಡಿಬೇಯವ ನಡಿ. ಯವ್ವ, ನಾ ಕುಡಿದ್ರೆ ನಡಿತೈತಿ, ಕುಡಿಲಿಕ್ಕೂ ನಡಿತೈತೆ ಯವ್ವ. ಮೊದಲು ಅದಕ್ಕೆ ಹಾಕಿ ಹೋಗೋದಕ್ಕೆ, ಊಟ ಮಾಡಿ ಮನೆಗೆ ಹೋಗೋದಕ್ಕೆ. ಇನ್ನು ಶಾಂತನ ಒದ್ರಕೋತ ಕುಂದಿರ್ತೈತಿ. ಹ್ಮ್ ಆಯ್ತು ಬೇ, ಅವಾಗ ಅಪ್ಪ ಊಟ ಕೊಡ್ತೀನಂತೆ, ನೀನು ಒಂದು ಕೈಕಾಲು ಮುಖ ತಕೋ, ಚಾ ಮಾಡ್ತೀನಿ, ಚಾ ಕುಡಿಯಕತ್. ಹ್ಞೂ ಹ್ಞೂ ಆಯ್ತು ರವ್ವ.